ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadakaVihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಈಗ ತಾನೇ ಗೆಳತಿಯೊಬ್ಬರು ನಮ್ಮ ಹೀಲಿಂಗ್ ಬೂಟ್ ಕ್ಯಾಂಪ್ ಅನ್ನ ಅಟೆಂಡ್ ಮಾಡಿದ್ದಾರೆ. ನಮ್ಮ ತೊಂಬತ್ತು ನಿಮಿಷಗಳ ಅಡ್ವಾನ್ಸ್ ಆಕರ್ಷಣೆಯ ನಿಯಮದ ಮಾಸ್ಟರ್ ಕ್ಲಾಸ್ ಅನ್ನ ಅಟೆಂಡ್ ಮಾಡಿರೋರೊಬ್ರು ಒಂದು ಭಾವನಾತ್ಮಕ ಆಡಿಯೋ ಮೆಸೇಜ್ ಅನ್ನ ನನಗೆ ಕಳಿಸಿದ್ರು. ಅದನ್ನ ಕೇಳಿಸ್ಕೊಂಡಿದ್ದೆ. ನನಗೆ ಈ ಒಂದು ವಿಷಯದ ಬಗ್ಗೆ ನಾನು ವಿಡಿಯೋ ಮಾಡ್ಲೇಬೇಕು ಅಂತ ಒಂದು ಆ ಆಸೆ ಬಂತು. ಏನ ವಿಷಯ ಅಂದ್ರೆ, ಅವರು ತಮ್ಮ ಗಂಡನ ಹಣವನ್ನು ಬಳಸೋದಕ್ಕೆ, ತಮ್ಮ ಅಗತ್ಯಗಳಿಗೆ ತಮ್ಮ ಗಂಡನ ಹಣವನ್ನು ಬಳಸೋದಕ್ಕೆ, ಮತ್ತೆ ಗಂಡನ ಹತ್ತಿರ ಪ್ರತಿ ಬಾರಿ ಸಣ್ಣ ಸಣ್ಣ ವಿಷಯಗಳಿಗೆ ಹಣವನ್ನ ಕೇಳೋದ್ರ ಬಗ್ಗೆ ಅವ್ರಿಗೆ ಎಷ್ಟು ಬೇಜಾರಾಗುತ್ತೆ ಅನ್ನೋದ್ರ ಬಗ್ಗೆ ಬಹಳ ಭಾವತ ಭಾವನಾತ್ಮಕವಾಗಿ ಹೇಳಿದ್ರು. ಮತ್ತೆ ಆ ಆದಷ್ಟು ಬೇಗ ತಾನೇ ಒಂದು ಕೆಲಸವನ್ನ ಪಡ್ಕೊಂಡು ತನ್ನ ದುಡ್ಡಿನಲ್ಲಿ ಆ ನಮ್ಮ ಹೀಲಿಂಗ್ ಕ್ಲಬ್ ಅನ್ನ ಸೇರೋದಾಗಿ ಬಹಳ ಚೆನ್ನಾಗಿ ಮಾತಾಡಿದ್ರು. ಆದ್ರೆ ಇದನ್ನ ಹೇಳ್ಬೇಕಾದ್ರೆ ನಮ್ಮ ಗುರುಗಳು ಹೇಳಿದ ಒಂದು ಬಹು ಬಹು ದೊಡ್ಡ ಪಾಠ ಅಂತ ಹೇಳ್ಬೋದು ನನಗೆ ಇದು. ಅಹ್ ನಾನು ಕೂಡ ಹಣದ ಜೊತೆ ನನ್ನ ಬಾಂಧವ್ಯ ಮತ್ತೆ ನನ್ನ ಬಾಂಧವ್ಯಗಳಲ್ಲಿ ನನ್ನ ಆಲೋಚನಾ ಕ್ರಮದಲ್ಲಿ ಬಹಳಷ್ಟು ಸಮಸ್ಯೆಗಳು ಇದ್ದವು ಮೊದಲು. ನನ್ನ ಗುರುಗಳ ಜೊತೆ ನಾನು ಕಲಿಯೋದಕ್ಕೆ ಶುರು ಮಾಡಿದ್ಮೇಲೆ ನನಗೆ ಬಾಂಧವ್ಯಗಳ ಬಗ್ಗೆ ಬಹಳಷ್ಟು ಸ್ಪಷ್ಟನೆ ಸಿಕ್ತು. ಹಾಗಾಗಿ ಈ ಒಂದು ವಿಷಯದ ಬಗ್ಗೆ ಇಮಿಡಿಯೇಟ್ ಆಗಿ ವಿಡಿಯೋ ಮಾಡ್ಬೇಕು ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಗೆಳೆಯರೆ, ಹಣದ ಜೊತೆ ನಮ್ಮ ಬಾಂಧವ್ಯ ಹೇಗಿರಬೇಕು? ನಾನು ಇದಕ್ ಮುಂಚೆ ಕೂಡ ಹೇಳಿದ್ದೀನಿ, ಹಣ ಶಕ್ತಿ. ಹಣವನ್ನ ನೀವು ಒಂದು ಪೇಪರ್ ಪೇಪರ್ ಅಂತಾನೋ ಅಥವಾ ಅದು ಒಂದು ನಾಣ್ಯ ಅಂತಾನೋ ನೋಡ್ಬೇಡಿ. ಆ ಹಣ, ಆ ಪೇಪರ್ ಏನನ್ನ ಸೂಚಿಸುತ್ತೆ ಅಂದ್ರೆ ಶಕ್ತಿನ ಸೂಚಿಸುತ್ತೆ. ಆಕರ್ಷಣೆಯ ನಿಯಮದ ಮೂಲ ತತ್ವ ಶಕ್ತಿಯ ಮಟ್ಟದಲ್ಲಿ ನಾವೆಲ್ಲ ಒಂದೇ. ಹಾಗಾಗಿ ಇದು ಇವರ ಹಣ, ಇದು ಇವರ ಹಣ, ಇದು ಇವರ ಹಣ ಆ ರೀತಿ ನೋಡ್ಬೇಡಿ. ಹಣವನ್ನ ಹಣವಾಗಿ ನೋಡಿ. ಬಹಳಷ್ಟು ಜನಕ್ಕೆ ಜೀವನದಲ್ಲಿ ಯಾಕೆ ಹಣ ಬರ್ತಿಲ್ಲ ಅಂದ್ರೆ, ನಾವು ಹಣ ಒಂದೇ ದಾರಿಯಿಂದ ಬರಬೇಕು ಅಂತ ಯೋಚಿಸ್ತಾ ಇದೀವಿ. ಉದಾಹರಣೆಗೆ ಈ ಗೆಳತಿಯ ಉದಾಹರಣೆನಲ್ಲಿ ಹೇಳೋದ ಹೇಳೋದಾದ್ರೆ, ನಾನು ಕೆಲಸ ಮಾಡಿ ನನ್ನ ಕೆಲಸಕ್ಕೆ ಹಣ ಸಿಕ್ಕರೆ ಅದು ನನ್ನ ಹಣ, ಆದ್ರೆ ಗಂಡನ ಹಣ ನನ್ನ ಹಣ ಅಲ್ಲ ಅನ್ನೋದು ಅವರ ಆಲೋಚನೆ. ಪಕ್ಕದ ಮನೆಯವರ ಹಣ ನನ್ನ ಹಣ ಅಲ್ಲ, ಇನ್ಯಾರೋ ಇಟ್ಕೊಂಡಿರೋ ಹಣ ನನ್ನ ಹಣ ಅಲ್ಲ.
ಹಾಗ್ ನೀವು ಯೋಚಿಸಿದಾಗ ನಿಮ್ಗೆ ಯಾರೋ ಒಬ್ರು ಉಡುಗೊರೆ ಉಡುಗೊರೆ ಕೊಡೋದಕ್ ಬರ್ಬೋದು, ಅಥವಾ ಯಾರೋ ಒಬ್ರು ಸಹಾಯ ಮಾಡೋದಕ್ ಬರ್ಬೋದು, ಯಾರೋ ಒಬ್ರು ನಿಮ್ಗೆ ಒಂದು ಅವಕಾಶದಲ್ಲಿ ಹಣನ ಕೊಡೋದಕ್ ಬರ್ಬೋದು. ಈ ಹಣವನ್ನೆಲ್ಲ ಸ್ವೀಕರಿಸೋದಕ್ಕೆ ನಿಮ್ಗೆ ಆ ಸಕಾರಾತ್ಮಕ ಶಕ್ತಿ ಬರೋದಿಲ್ಲ. ಈಗ ಇತ್ತೀಚೆಗಷ್ಟೇ ಕೆನ್ ಹೋಂಡಾ ಅಂತ ಒಂದು ಜಪಾನೀಸ್ ಲೇಖಕರು ಅವರು ಒಂದು ಹ್ಯಾಪಿ money ಅಂತ ಒಂದು ಪುಸ್ತಕ ಬರೆದಿದ್ದಾರೆ. ಅದರಲ್ಲಿ ಹೇಳ್ತಾರೆ, ಯಾವ ಹಣ ನಾವು ಸಂತೋಷವಾಗಿ ದುಡಿತೀವೋ ಅಥವಾ ಸಂತೋಷವಾಗಿ ಸ್ವೀಕರಿಸ್ತೀವೋ ಅಥವಾ ಸಂತೋಷವಾಗಿ ಕೊಡ್ತೀವೋ ಅದು ಹ್ಯಾಪಿ money. ಯಾವ ಹಣವನ್ನ ನಾವು ಕೊಡ್ಬೇಕಾದ್ರೆ ಬೇಜಾರ್ ಮಾಡ್ಕೊಂಡು ಕೊಡ್ತೀವೋ ಅಥವಾ ಆ ಹಣವನ್ನ ದುಡಿಬೇಕಾದ್ರೆ ಬೇಜಾರ್ ಪಟ್ಕೊಂಡು ದುಡಿತೀವೋ ಅದು ಹೇಟ್ money. ಸೊ ನಿಮ್ಮ ಜೀವನದಲ್ಲಿ ಯಾವ ಮಟ್ಟಕ್ಕೆ ಹ್ಯಾಪಿ money ಬರ್ತಾ ಇರತ್ತೋ, ಸಂತೋಷದ ಹಣ ಬರ್ತಾ ಇರತ್ತೋ, ಅಷ್ಟು ನೀವು ಆನಂದವಾಗಿರ್ತೀರ, ಸಮೃದ್ಧಿಯಿಂದ ಬಾಳ್ತೀರಾ, ಮತ್ತೆ ನಿಮಗೆ ಹಣ ಎಲ್ಲಾ ಕಡೆಯಿಂದ ಬರ್ತಾರೆ ಅಂತ ಹೇಳ್ತಾರೆ. ಆ ಸಂಪೂರ್ಣ ಪುಸ್ತಕವನ್ನ ನೀವು ಓದ್ಬೋದು, ಆಂಗ್ಲದಲ್ಲಿದೆ. ಆ ಆದರೆ ಅದರ ತಾತ್ಪರ್ಯ ಏನಪ್ಪಾ ಅಂದ್ರೆ, ಹಣದ ಜೊತೆ ನಾವು ಯಾವ ರೀತಿಯ ಭಾವನೆಯನ್ನ ಒಟ್ಟುಗೂಡಿಸ್ತೀವಿ ಅನ್ನೋದು. ನಮ್ಮ ಗುರುಗಳು ಯಾವಾಗ್ಲೂ ಇದನ್ನ ಹೇಳ್ತಾರೆ, ಹಣ ಇಲ್ಲಿಂದ ಬರ್ಲಿ, ಇಲ್ಲಿಂದ ಬರ್ಲಿ, ಇಲ್ಲಿಂದ ಬರ್ಲಿ, ಇಲ್ಲಿಂದ ಬರ್ಲಿ, ಎಲ್ಲಿಂದ ಆದ್ರೂ ಬರ್ಲಿ, ಹಣವನ್ನ ಹಣವನ್ನಾಗಿ ನೋಡಿ, ಇದು ಇವರ ಹಣ ಅಂದ್ರೆ ಯಾರ ಹತ್ರನೋ ಹೋಗಿ ಕಿತ್ಕೊಂಡ್ ಬನ್ನಿ ಅಥವಾ ಇದು ನನ್ನ ಹಣ ಕೊಡು ಅಂತ ಯಾರ ಹತ್ರನೋ ಈಸ್ಕೊಂಡ್ ಬನ್ನಿ ಅಂತ ನಾನು ಹೇಳ್ತಿಲ್ಲ. ಆದ್ರೆ ನೋಡಿ, ಗಂಡ ಹೆಂಡತಿ ಬಾಂಧವ್ಯ ಅನ್ನೋದು ಇವತ್ತು ಎಷ್ಟೊಂದು ಜನ ಮದ್ವೆ ಬಗ್ಗೆ ಬಹಳಷ್ಟು ಕನ್ಫ್ಯೂಷನ್ಗಳಿದೆ ಜನಕ್ಕೆ. ಏನಕ್ ಮದ್ವೆ ಆಗ್ತಿದ್ದಾರೆ ಅಂತ ಗೊತ್ತಿಲ್ಲ, ಮದ್ವೆ ಆದ್ಮೇಲೆ ಆ ಬಾಂಧವ್ಯಗಳನ್ನ ಹೇಗೆ ಆ ನಿಭಾಯಿಸ್ಬೇಕು ಗೊತ್ತಿಲ್ಲ. ಇದು ನನಗೂ ಇದ್ದ ದೊಡ್ಡ ಸಮಸ್ಯೆ. ನಾನು ಮೂವತ್ತೇಳಾದ್ರೂ ಸಿಂಗಲ್ ಆಗಿದ್ದಿದ್ದಕ್ಕೆ ಇದೇ ಕಾರಣ. ಆದ್ರೆ ಈಗ ನನ್ನ ಮನಸ್ಸಲ್ಲಿ ಕ್ಲಾರಿಟಿ ಇದೆ, ನನ್ನ ಪಯಣದ ಬಗ್ಗೆ ನನಗೆ ಒಂದು ಸ್ಪಷ್ಟನೆ ಸಿಕ್ಕಿದೆ. ಆದ್ರೆ ಬಹಳಷ್ಟು ಜನ ಇವತ್ತು ನಾನ್ ಹೇಗಿದ್ನೋ ಅದೇ ರೀತಿ ಇದ್ದಾರೆ ಅಂತ ನನಗೆ ಬಹಳ ಚೆನ್ನಾಗಿ ಕಾಣಿಸ್ತಾ ಇದೆ. ಬಹಳ ಜನಕ್ಕೆ ಮದ್ವೆಯಲ್ಲಿ ಮದ್ವೆಯಲ್ಲಿ ಒಂದು ಬಾಂಧವ್ಯ, ಒಂದು ಗಂಡ ಹೆಂಡತಿಯ ಬಾಂಧವ್ಯದಲ್ಲಿ ಕಾಂಪಿಟೇಷನ್, ಇದು ನಾನು ಇದು ನೀನು ಅನ್ನೋ ಆ ಭೇದ ಭಾವ ಬಂದ್ಬಿಟ್ರೆ ಆ ಬಾಂಧವ್ಯ ಹೇಗ್ ಬೆಳೆಯತ್ ಹೇಳಿ? ಒಂದು ಮದ್ವೆ ಆಗೋದೇ ಎರಡು ಶಕ್ತಿಗಳು ಒಟ್ಟಿಗೆ ಬಂದು ಒಂದು ಶಕ್ತಿ ಆಗೋದು. ಇವರಿಂದ ನಾವು ಪಾಠ ಕಲಿಯೋದು, ನಮ್ಮಿಂದ ಅವರು ಪಾಠ ಕಲಿಯೋದು, ಇಬ್ಬರ ಅನುಭವಗಳ ಒಂದು ಒಟ್ಟುಗೂಡಿಕೆ, ಎಲ್ಲವೂ ಒಂದಾಗಿ ಬಂದಾಗಲೇ ಆ ಬಾಂಧವ್ಯ ಬೆಳೀತಾ ಹೋಗೋದು. ಹಣ ಅನ್ನೋದು ನಮ್ಮ ಜೀವನದಲ್ಲಿ ಒಂದು ಬಹಳ ದೊಡ್ಡ ಶಕ್ತಿಯ ರೂಪ. ಆ ಹಣ ಕೂಡ ಗಂಡ ಹೆಂಡತಿ ಒಟ್ಟಿಗೆ ಬಂದಾಗ ನನ್ನ ಹಣ ಇದು ನಿನ್ನ ಹಣ ಅಂದ್ರೆ ಯಾವತ್ತೂ ಆ ಬಾಂಧವ್ಯ ಅದ್ಭುತವಾಗಿ ಬೆಳೆಯೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಹಣದ ವಿಷಯದಲ್ಲಿ ನೀವು ಈಗ ನಿಮ್ಮ ಗಂಡ ಆ ರೀತಿ ಯೋಚಿಸ್ಬೋದೇನೋ, ಇದು ನನ್ನ ಹಣ, ನನ್ನ ಹೆಂಡತಿಯ ಹಣ ಹಣ ಅಲ್ಲ, ನನ್ನ ಹಣ, ಆ ನಾನು ಆ ಹಣವನ್ನ ಅವಳಿಗೆ ಯೋಚಿಸಿ ಕೊಡ್ಬೇಕು ಅಂತ ಗಂಡ ಯೋಚಿಸ್ಬೋದು, ಅಥವಾ ಹೆಂಡತಿ ಆ ತರ ಯೋಚಿಸ್ಬೋದು. ಆದ್ರೆ ಈ ವಿಡಿಯೋನ ಯಾರು ನೋಡ್ತಿದ್ದೀರಾ, ನಿಮಗ್ ನಾನು ಹೇಳ್ತಾ ಇದ್ದೀನಿ, ಯಾಕಂದ್ರೆ ಅವ್ರು ವಿಡಿಯೋನ ನೋಡ್ತಿಲ್ಲ, ನೀವು ವಿಡಿಯೋನ ನೋಡ್ತಾ ಇರೋದು. ಗೆಳೆಯರೇ, ನಿಮ್ಮ ಅಂತರಂಗದಲ್ಲಿ ನೀವು ಹಣವನ್ನ ಹಣವಾಗಿ ನೋಡೋದಕ್ಕೆ ಶುರು ಮಾಡಿ. ಇದು ನನ್ನ ಗಂಡನ ಹಣ, ಇದು ನನ್ನ ಹೆಂಡತಿಯ ಹಣ ಅಂತ ಇನ್ಯಾವತ್ತೂ ಯೋಚಿಸೋದಕ್ಕೆ ಹೋಗ್ಬೇಡಿ. ಹಣವನ್ನ ಹಣವಾಗಿ ನೋಡಿ, ಗಂಡನ ಹಣವು ನನ್ನ ಹಣವೇ, ಈ ಪ್ರಕೃತಿಯಲ್ಲಿರುವ ಎಲ್ಲಾ ಹಣವು ನನ್ನ ಹಣವೇ. ಅದು ಸರಿಯಾದ ಸಮಯದಲ್ಲಿ ನನ್ನ ಎನರ್ಜಿ, ನನ್ನ ಶಕ್ತಿ, ನನ್ನ ಫ್ರೀಕ್ವೆನ್ಸಿ ನಾನು ಸರಿ ಮಾಡ್ಕೊಂಡ್ರೆ ಆ ಹಣ ನನ್ನ ಹತ್ರ ಬರುತ್ತೆ. ಅದು ಬಂದಾಗ ಪ್ರೀತಿಯಿಂದ ಅದನ್ನ ಗೌರವದಿಂದ ಸ್ವೀಕರಿಸಿ. ಅದ್ರಲ್ಲಿ ಯಾವ ರೀತಿಯ ಮುಜುಗರ ಬೇಡ. ಯಾಕಂದ್ರೆ ಹಣ ಶಕ್ತಿ, ಶಕ್ತಿ ನಾನು ಹೇಳಿದ್ದೀನಿ, ಹಣ ವಿನಿಮಯ, ಆ ಶಕ್ತಿಯ ವಿನಿಮಯ ಆಗ್ತಾ ಇರ್ಬೇಕು. ಹಣ ಒಂದು ಕೈಯಿಂದ ಇನ್ನೊಂದು ಕೈಗೆ ಬರ್ತಾ ಇರತ್ತೆ, ನಮ್ಮ ಕೈಯಿಂದ ಇನ್ನೊಂದು ಕೈಗೆ ಹೋಗ್ತಾ ಇರತ್ತೆ, ಇನ್ನೊಬ್ಬರ ಕೈಯಿಂದ ನಮ್ಮ ಕೈಗೆ ಬರ್ತಾ ಇರತ್ತೆ. ಅದು ಹಣದ ಒಂದು ಕೆಲಸ, ಪರ್ಪಸ್ಸೇ ಅದು, ಹಣದ ಒಂದು ಆ ಉದ್ದೇಶನೇ ಅದು. ಹಾಗಾಗಿ ಗಂಡನ ಹತ್ರ ಹಣ ಕೇಳೋದು ನನಗೆ ಭಿಕ್ಷೆ ಬೇಡ್ದಂಗ ಆಗುತ್ತೆ ಅಂದಾಗ ಅಲ್ಲಿ ಎಷ್ಟು ನಕಾರಾತ್ಮಕ ಭಾವನೆ ಅಡಗಿದೆ. ಇದು ಗಂಡನ ಬಗ್ಗಿನ ನಕಾರಾತ್ಮಕ ಭಾವನೆ ಅಲ್ಲ, ಹಣದ ಬಗ್ಗೆ ನಮಗಿರುವ ನಕಾರಾತ್ಮಕ ಸಂಬಂಧ. ನಾವು ಹಣವನ್ನ ಶಕ್ತಿಯ ರೂಪದಲ್ಲಿ ನೋಡ್ತಾ ಇಲ್ಲ. ಇದು ಗಂಡನ ಹಣ, ಇದು ನನ್ನ ಹಣ, ಇದು ಬಹಳ ಒಂದು ನಕಾರಾತ್ಮಕವಾದ ಆಲೋಚನಾ ಕ್ರಮ, ನಂಬಿಕೆ, ಮತ್ತು ಇದು ನಮ್ಮ ಜೀವನದಲ್ಲಿ ನಕಾರಾತ್ಮಕ ಸನ್ನಿವೇಶಗಳನ್ನು ಸೃಷ್ಟಿ ಮಾಡೋದು ನಿಜ. ಇವ್ರು ಹೇಳಿದ್ರು, ನಾನು ಬಹಳ ವರ್ಷ ಒಂದು ವರ್ಷದಿಂದಾನೇ ಕೆಲಸ ಹುಡುಕ್ತಾ ಇದ್ದೀನಿ, ಕೆಲಸ ಸಿಗ್ತಿಲ್ಲ ಅಂತ. ಗೆಳೆಯರೇ, ಈ ಆರೋಗ್ಯ, ಐಶ್ವರ್ಯ, ವೃತ್ತಿ ಜೀವನ, ಬಾಂಧವ್ಯ ಇದೆಲ್ಲ ಒಂದಕ್ಕೊಂದು ಸೇರ್ಕೊಂಡಿದೆ. ನೀವು ಯಾವಾಗ ಹಣದ ಜೊತೆ ಈ ರೀತಿ ಒಂದು ನಕಾರಾತ್ಮಕ ಭಾವನೆ ಸಂಬಂಧ ಇಟ್ಕೊಂಡಿದ್ದೀರಾ, ಅದು ಈಗ ಗಂಡ ಹೆಂಡತಿಯ ಬಾಂಧವ್ಯದಲ್ಲೂ ಇದೆ. ಗಂಡನ ಹಣ ನನ್ನ ಹಣ ಅಲ್ಲ ಅನ್ನೋ ಒಂದು ಉದ್ದೇಶ ಇದೆ. ಈಗ ಅದು ನಿಮ್ಮ ಬಾಂಧವ್ಯವನ್ನು ಸ್ವಲ್ಪ ಅಲ್ಲೋಲ ಕಲ್ಲೋಲ ಮಾಡುತ್ತೆ, ಅಲ್ಲೂ ಒಂದು ನಕಾರಾತ್ಮಕತೆಯನ್ನ ಸೃಷ್ಟಿಸುತ್ತೆ. ಅಂದ್ರೆ ಆ ಬಾಂಧವ್ಯ ಚೆನ್ನಾಗಿರ್ಬೋದು, ಆದ್ರೆ ಆ ಹಣ ನನ್ನ, ನಮ್ಮಿಬ್ಬರ ಹಣವು ಒಂದೇ ಅಂತ ನೀವು ಯಾವಾಗ ಯೋಚಿಸ್ತೀರಾ, ಆ ಬಾಂಧವ್ಯ ಇನ್ನೂ ಅದ್ಭುತವಾಗತ್ತೆ. ನೀವು ಹೇಳ್ಬೋದು, ಸರ್ ಇಲ್ಲ ನನ್ನ ಗಂಡ ಹೆಂಡತಿ ಬಾಂಧವ್ಯ ಚೆನ್ನಾಗಿದೆ ಅಂತ. ಆದ್ರೆ ನೀವ್ ಯಾವಾಗ ಗಂಡನ ಹಣ ನನ್ನದು, ಹೆಂಡತಿಯ ಹಣ ನನ್ನದು ಅಂತ ನೀವು ಯೋಚಿಸೋದಕ್ಕೆ ಶುರು ಮಾಡ್ತೀರಾ, ಅದೇ ರೀತಿ ಎರಡೂ ನಿಜವೇ. ಈಗ ನಿಮ್ಮ ಹತ್ರ ಹೆಚ್ಚು ಹಣ ಇದೆ ಅಂದ್ರೆ ನೀವು ಕೂಡ ಇದು ನನ್ನ ಹೆಂಡತಿಯ ಹಣ ಅಂತ ಯೋಚಿಸ್ಬೇಕು, ಅವ್ರ ಹತ್ರ ಹಣ ಹೆಚ್ಚಿಗೆ ಇದ್ರೆ ಅದು ನನ್ನ ಹಣ ಅಂತ ನೀವು ಯೋಚಿಸ್ಬೇಕು. ಯಾವಾಗ ಈ ರೀತಿಯ ಒಂದು ಆಲೋಚನಾ ಕ್ರಮ ನಿಮ್ಮಲ್ಲಿ ಬರುತ್ತೆ, ಆ ಬಾಂಧವ್ಯ ಇನ್ನೂ ಶಕ್ತಿಶಾಲಿ ಆಗುತ್ತೆ, ಬಲಭೂತವಾಗುತ್ತೆ. ಯಾವಾಗ ಹಣದ ಜೊತೆ ನಿಮ್ಮ ಬಾಂಧವ್ಯ ಚೆನ್ನಾಗಾಗ್ತಾ ಹೋಗುತ್ತೆ, ನಿಮ್ಮ ಗಂಡ ಹೆಂಡತಿಯ ಸಂಬಂಧದಲ್ಲಿ ಬಾಂಧವ್ಯ ಚೆನ್ನಾಗಾಗ್ತಾ ಹೋಗುತ್ತೆ. ಕೆಲಸದ ಜೊತೆ ವೃತ್ತಿ ಜೀವನದಲ್ಲೂ ನಿಮ್ಮ ಶಕ್ತಿ ಹೆಚ್ಚುತ್ತಾ ಹೋಗುತ್ತೆ. ನಿಮಗೆ ಕೆಲಸ ಚಿಟ್ಕೆ ಹೊಡೆಯೋದ್ರಲ್ಲಿ ಸಿಗುತ್ತೆ. ಕೆಲಸ ಯಾಕೆ ಸಿಕ್ತಿಲ್ಲ ಅನ್ನೋದಕ್ಕೆ ಇದೇ ಕಾರಣವಾಗಿರ್ಬೋದು, ಹಣ ಜೊತೆ ಹಣದ ಜೊತೆ ನಿಮಗಿರುವ ನಕಾರಾತ್ಮಕ ಸಂಬಂಧ. ಯಾಕಂದ್ರೆ ನಿಮಗ್ ಕೆಲಸ ಸಿಕ್ಕಿದ್ರೆ ಏನಾಗತ್ತೆ, ಕೆಲ್ಸದಿಂದ ಹಣ ಬರುತ್ತೆ. ಆದ್ರೆ ಹಣದ ಜೊತೆ ನೀವು ಈ ರೀತಿ ಒಂದು ಸಂಬಂಧ ಇಟ್ಕೊಂಡಿರೋದ್ರಿಂದ, ನಕಾರಾತ್ಮಕವಾದ ಸಂಬಂಧ, ಆ ಕೆಲಸ ಸಿಗದೇನೆ ನಿಮ್ಮನ್ನ ಆಟ ಆಡಿಸ್ತಾ ಇರುತ್ತೆ. ಯಾಕಂದ್ರೆ ಕೆಲಸ ಸಿಕ್ಕಿದ್ರೆ ಹಣ ಬಂದ್ಬಿಡುತ್ತಲ್ಲ. ಗೆಳೆಯರೇ, ಇದೇ ಆಕರ್ಷಣೆಯ ನಿಯಮದ ಸೂಕ್ಷ್ಮತೆಗಳು. ಹಣ ಎಲ್ಲಿಂದ ಬಂದ್ರೂ ಅದನ್ನ ಸಂತೋಷವಾಗಿ ಸ್ವೀಕರಿಸಿ. ಹಣ ಶಕ್ತಿ ಅಂತಾರೆ. ಆದ್ರೆ ಆ ಹಣವನ್ನ ಪಡ್ಕೊಳ್ಬೇಕಾದ್ರೆ, ಹಣವನ್ನ ಕೊಡ್ಬೇಕಾದ್ರೆ ನಿಮ್ಮ ಭಾವನೆಗಳು ಯಾವ ತರ ಇದೆ ಅದರ ಬಗ್ಗೆ ನಿಮ್ಮ ನೀವು ಗಮನ ಹರಿಸಿ. ಹಣವನ್ನ ಕೊಡ್ಬೇಕಾದ್ರೇನು ನಿಮ್ಮಲ್ಲಿ ಸಕಾರಾತ್ಮಕ ಭಾವನೆಗಳಿರ್ಬೇಕು, ಹಣವನ್ನ ಪಡ್ಕೋಬೇಕಾದ್ರೇನು ನಿಮ್ಮಲ್ಲಿ ಸಕಾರಾತ್ಮಕ ಭಾವನೆಗಳಿರ್ಬೇಕು. ಮತ್ತೆ ಈ ಭಾವನೆಗಳು ನಮ್ಮ ಹತೋಟಿಯಲ್ಲಿವೆ. ಅದಕ್ಕೆ ನಮ್ಮ ಹೋಪೋನೋಪೋನೋನಲ್ಲಿ ನನ್ನ ಭಾವನೆಗಳಿಗೆ ನಾನೇ ಜವಾಬ್ದಾರಿ ಅಂತ ನಾವ್ ಯಾವತ್ತೂ ಶುರು ಮಾಡೋದು. ಹಾಗಾಗಿ ನೀವು ಹಣವನ್ನ ಗೌರವಿಸಿ ಪ್ರೀತಿಯಿಂದ, ಯಾರೇ ನಿಮಗೆ ಹಣ ಕೊಡ್ಲಿ, ಹಣ ಯಾರು ಕೊಡ್ತಿದ್ದಾರೆ ಅವ್ರಿಗಿಂತ ಮುಖ್ಯ ಹಣವನ್ನ ನೀವು ಯಾವ ರೀತಿ ನೋಡ್ತೀರಾ. ಆ ಹಣ ಲಕ್ಷ್ಮಿ, ಆ ಹಣ ಕೊಡ್ತಿರೋರಲ್ಲ ದೇವರು, ಆ ಹಣವೇ ದೇವರು. ಅದು ಒಂದು ಶಕ್ತಿ. ಅದನ್ನ ನೀವು ಗೌರವಿಸಿ, ಅದನ್ನ ನೀವು ಪ್ರೀತಿಸಿ, ಸಕಾರಾತ್ಮಕವಾಗಿ ಅದನ್ನ ಸ್ವೀಕರಿಸಿ. ಅಫ್ಕೋರ್ಸ್ ಯಾರೋ ನಿಮ್ಗೆ ಮೋಸ ಮಾಡಿ ಅಥವಾ ಇನ್ನೇನೋ ಆ ತರ ನಕಾರಾತ್ಮಕವಾಗಿ ಆದಾಗ ಅಲ್ಲಿ ಸ್ವಲ್ಪ ನಕಾರಾತ್ಮಕ ಶಕ್ತಿ ಉಂಟಾಗುತ್ತೆ. ಆ ರೀತಿ ಆದಾಗ ನಿಮಗೆ ಸಂಶಯ ಬಂದಾಗ ಈ ಹಣವನ್ನ ನಾನು ತಗೋಬೇಕಾ ಬೇಡವಾ ಅಂತ, ಅಲ್ಲಿ ನೀವು ಆ ನಕಾರಾತ್ಮಕತೆಯನ್ನ ಹೋಪೋನೋಪೋನೋ ಮಾಡಿ ರಿಲೀಸ್ ಮಾಡ್ಬೋದು. ಇದು ನೀವು ಬೇಸಿಕ್ ಹೋಪೋನೋಪೋನೋ ಮಾಡಿದ್ರು ಓಕೆ. ನಮ್ಮ ಹೀಲಿಂಗ್ ಕ್ಲಬ್ ನಲ್ಲಿ ನಾವು ಇದಕ್ಕೆ ಅಡ್ವಾನ್ಸ್ ಹೋಪೋನೋಪೋನೋ ಮಾಡ್ತೀವಿ. ಯಾಕಂದ್ರೆ ಕೆಲವೊಮ್ಮೆ ಹಣ ಎಲ್ಲಿ ಬರ್ತಿರುತ್ತೆ ಅಂತ ಗೊತ್ತಿರಲ್ಲ, ಸ್ವಲ್ಪ ಭಯ ಇರುತ್ತೆ. ಆ ಭಯವನ್ನ ನಾವು ರಿಲೀಸ್ ಮಾಡ್ಬೇಕು. ಆದ್ರೆ ಹಣದ ಜೊತೆ ನಿಮ್ಮ ಸಂಬಂಧ ಯಾವಾಗ್ಲೂ ಪಾಸಿಟಿವ್ ಆಗಿರ್ಬೇಕು. ಬಟ್ ಗಂಡ ಹೆಂಡತಿಯ ಒಂದು ಬಾಂಧವ್ಯದಲ್ಲಿ, ನಮ್ಮ ಕುಟುಂಬದಲ್ಲಿ, ನಮಗೆ ಗೊತ್ತಿರುವವರಲ್ಲಿ ಹಣವನ್ನ ಈಸ್ಕೊಳ್ಳುವಾಗ, ಹಣವನ್ನ ಕೊಡ್ಬೇಕಾದ್ರೆ ಎಲ್ಲ ನಿಮ್ಮ ಭಾವನೆಗಳ ಮೇಲೆ ನಿಗಾ ಇರ್ಲಿ. ಮತ್ತೆ ನಿಮ್ಮ ಬಾಂಧವ್ಯಗಳು ಬೆಳಿಬೇಕು, ಗಂಡ ಹೆಂಡತಿಯ ಸಂಬಂಧ ಬೆಳಿಬೇಕು ಅಂದ್ರೆ ಅದರಲ್ಲಿ ಹಣ ಒಂದು ಬಹಳ ಬಹಳ ಮುಖ್ಯವಾದ ಒಂದು ಭಾಗ ಅಲ್ವಾ. ಅಲ್ಲಿ ನೀವು ನನ್ನ ಹಣ, ಇದು ಅವರ ಹಣ ಅಂತ ನೀವು ಯೋಚಿಸೋದಕ್ಕೆ ಶುರು ಮಾಡಿದ್ರೆ ಆ ಬಾಂಧವ್ಯ ಯಾವತ್ತು ಬಲವಾಗಿ ಬೆಳೆಯೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಯಾರೆಲ್ಲ ಹೊಸದಾಗಿ ಮದ್ವೆ ಆಗಿದ್ದೀರಾ, ಯಾರೆಲ್ಲ ಮದ್ವೆ ಆಗಿ ಬಹಳ ವರ್ಷ ಆದ್ರೂ ಇದೇ ತರ ಬಾಳ್ತಾ ಇದ್ದೀರಾ, ಈ ಒಂದು ಆ ರೀತಿಯನ್ನ, ಈ ಒಂದು ವೈಖರಿಯನ್ನ ಕೂಡ ಪ್ರಯತ್ನ ಪಟ್ಟು ನೋಡಿ.
ನಮ್ಮಿಬ್ಬರ ಹಣ ಒಂದೇ ಅನ್ನುವ ಭಾವನೆಯನ್ನ ನಿಮ್ಮ ಮನಸ್ಸಲ್ಲಿ ನೀವು ಬೆಳೆಸ್ಕೊಳ್ತಾ ಹೋಗಿ, ಅದಕ್ಕೆ ನೀವು ಹೋ ಪೋನೋ ಪೋನೋ ಮಾಡಿ, ಅದಕ್ಕೆ ನೀವು ಹೀಲಿಂಗ್ ಮಾಡ್ತಾ ಹೋಗಿ. ನಿಮ್ಮ ಹೆಂಡತಿ ಆ ಹೀಲಿಂಗ್ ಮಾಡ್ತಾ ಹೋದ್ರೆ ನಿಧಾನಕ್ಕೆ ಗಂಡನ ಮನಸ್ಸಿನಲ್ಲಿ ಪರಿವರ್ತನೆ ಬರುತ್ತೆ. ಗಂಡ ಹೀಲಿಂಗ್ ಮಾಡ್ತಾ ಹೋದ್ರೆ ಹೆಂಡತಿ ಮನಸ್ಸಿನಲ್ಲಿ ಪರಿವರ್ತನೆ ಬರುತ್ತೆ. ಇದು ಬಾಹ್ಯ ಪ್ರಪಂಚದಲ್ಲಿ ನಾವು ಬದಲಾಯಿಸ್ಬೇಕಿಲ್ಲ. ಸರ್, ನನ್ ಗಂಡ ನನ್ಗೆ ಹಣ ಕೊಡಲ್ಲ, ನಾನು ಹೋಗಿ ಅವ್ರಿಗೆ ಇದನ್ನ ಹೇಳ್ಕೊಡ್ತೀನಿ ಅಂತ ನೀವು ಹೇಳ್ಕೊಡೋದಕ್ಕೆ ಹೋಗ್ಬೇಡಿ. ನಿಮಗೆ ನಿಮ್ಮ ಅಂತರಂಗದಲ್ಲಿ ಈ ವಿಷಯವನ್ನ ಅರ್ಥ ಮಾಡ್ಕೊಂಡು ನೀವು ನನ್ನ ಗಂಡನ ಹಣವು ನನ್ನ ಹಣವೇ, ನನ್ನ ಹೆಂಡತಿಯ ಹಣವು ನನ್ನ ಹಣವೇ ಅಂತ ನೀವು ನಂಬೋದಕ್ಕೆ ಶುರು ಮಾಡಿದ್ರೆ, ನೀವು ಅದಕ್ಕೆ ಸಕಾರಾತ್ಮಕ ಶಕ್ತಿಯನ್ನ ಕೊಡೋದಕ್ಕೆ ಶುರು ಮಾಡಿದ್ರೆ ಆದಷ್ಟು ಬೇಗ ನಿಮ್ಮ ಗಂಡನಲ್ಲೋ ಹೆಂಡತಿಯಲ್ಲೋ ಕೂಡ ಆ ಪರಿವರ್ತನೆ ಬರುತ್ತೆ. ನೀವು ಅವ್ರನ್ನ ಬದಲಾಯಿಸೋ ಅಗತ್ಯವೇ ಇಲ್ಲ. ಬಾಹ್ಯ ಪ್ರಪಂಚದಲ್ಲಿ ನೀವು ಪರಿಶ್ರಮ ಪಡಬೇಕಾಗೇ ಇಲ್ಲ. ನಿಮ್ಮ ಅಂತರಂಗದಲ್ಲಿ ಈ ಒಂದು ಬದಲಾವಣೆಯನ್ನ ತನ್ನಿ. ಇದು ಬರೀ ನಾನು ಈಗ ಒಂದು ವಿಡಿಯೋನಲ್ಲಿ ಇದ್ರ ಬಗ್ಗೆ ಹೇಳಿದ ಮಾತ್ರಕ್ಕೆ ತುಂಬಾ ಜನ ಇದನ್ನ ಒಪ್ಕೊಳ್ದೇನೆ ಇರ್ಬೋದು. ಇಲ್ಲ ಸರ್, ಅದು ಹಂಗ ಆಗಲ್ಲ, ನಿಮ್ಗೆ ಗೊತ್ತಿಲ್ಲ, ನಮ್ ಗಂಡನ ಬಗ್ಗೆ ನಿಮ್ಗೆ ಗೊತ್ತಿಲ್ಲ, ನಮ್ ಹೆಂಡತಿ ಬಗ್ಗೆ ನಿಮ್ಗೆ ಗೊತ್ತಿಲ್ಲ, ಅವ್ರ ಮನೆಯವ್ರ ಬಗ್ಗೆ ಗೊತ್ತಿಲ್ಲ ಅಂತೆಲ್ಲ ನಿಮ್ಮ ಮನ್ಸಲ್ಲಿ ಆ ಆಗ್ಲೇ ಎದುರು ಉತ್ತರ ಬರ್ತಿರ್ಬೋದು. ಅಡ್ಡಿ ಇಲ್ಲ, ಇದನ್ನ ನಾನು ಹೇಳಿ ನಿಮಗ್ ತಿಳ್ಸೋದಕ್ಕಾಗಲ್ಲ, ನೀವು ಕೇಳಿ ಅರ್ಥ ಮಾಡ್ಕೊಂಡ್ರೆ ಸಾಕಾಗಲ್ಲ. ಇದನ್ನ ನಾವು ಹೀಲಿಂಗ್ ಮಾಡಿ ನಮ್ಮ ಈ ಹೋ ಪೋನೋ ಪೋನೋ ಹೀಲಿಂಗ್ ಇದೆಲ್ಲ ತರ ಮುಖಾಂತರ ಇದು ನಮ್ಮ ಅಂತರಂಗದ ನಿಜ ಆಗ್ಬೇಕು. ನಾನು ಈ ಪಯಣವನ್ನ ಮಾಡ್ತಾ ಮಾಡ್ತಾ ಮಾಡ್ತಾನೆ ನಿಧಾನವಾಗಿ ನಾನು ನನ್ನದು ಅನ್ನೋ ಅಹಂಕಾರ ತಕ್ಕ ಮಟ್ಟಕ್ಕೆ ಈಗ ಕಡಿಮೆ ಆಗಿದೆ. ಈ ಅಹಂಕಾರ ಯಾವ ತರ ಅಂದ್ರೆ ಹಣ ಕೊಡ್ಬೇಕಾದ್ರೆ ಮಾತ್ರ ಅಲ್ಲ, ಹಣ ಕೇಳ್ಬೇಕಾದ್ರೇನು ಭಯ ಏನಕ್ಕೆ ಬರುತ್ತೆ ಮನುಷ್ಯನ್ಗೆ? ನಾನು ಒಂದು ಹೀಲಿಂಗ್ ಮಾಡಿದೀನಿ, ನಾನು ಏನೋ ಪಾಠವನ್ನ ಹೇಳ್ಕೊಟ್ಟಿದ್ದೀನಿ, ನಾನೇನೋ ನಿಮ್ಗೆ ಒಂದು ಮಾರ್ಗದರ್ಶನ ಕೊಟ್ಟಿದ್ದೀನಿ, ಅದಕ್ಕೆ ನೀವು ನನಗೆ ಹಣ ಕೊಡ್ತಿದ್ದೀರಾ. ಆದ್ರೆ ಆ ಹಣವನ್ನ ನಾನು ಕೇಳ್ಬೇಕಾದ್ರೆ ನನಗ್ ಭಯ ಬರ್ತಿತ್ತು, ಜನ ನನ್ನ ಏನ್ ತಪ್ಪಾಗಿ ತಿಳ್ಕೊಂಡ್ಬಿಡ್ತಾರೋ, ಓ ಇವ್ರು ಹಣಕ್ಕಾಗೆ ಇದೆಲ್ಲ ಮಾಡ್ತಾ ಇದ್ದಾರೆ ಅಂತ ಎಲ್ಲಿ ಅಂದ್ಕೊಂಡ್ಬಿಡ್ತಾರೋ ಅಂತ. ಆದ್ರೆ ಆಮೇಲೆ ನನ್ಗೆ ಅರ್ಥ ಆಯ್ತು, ಆ ಭಯ ಕೂಡ ಅಹಂಕಾರದಿಂದ ಬರ್ತಿದೆ. ನಾನು ನನ್ನನ್ನ ತಪ್ಪಾಗಿ ತಿಳ್ಕೊಂಡ್ಬಿಡ್ತಾರೆ, ನಾನು ಹಣ ಕೇಳ್ತಿದ್ದೀನಿ ಅನ್ಕೊಂಡ್ಬಿಡ್ತಾರೆ. ಅದು ಅಹಂಕಾರ ಅಲ್ಲದೆ ಇನ್ನೇನ್ ಗೆಳೆಯರೆ? ಹಣ ಶಕ್ತಿ, ನಾನು ಶಕ್ತಿ, ನನ್ನ ನಾನು ಏನು ಜ್ಞಾನವನ್ನ ಕೊಡ್ತಿದ್ದೀನಿ ಅದು ಶಕ್ತಿ, ಶಕ್ತಿಯ ವಿನಿಮಯ ಆಗ್ತಾ ಇದೆ ಅಷ್ಟೇ. ನಾನು ನಿಮಗೇನೋ ಒಂದು ಹೇಳ್ಕೊಡ್ತಾ ಇದ್ದೀನಿ, ನಾನು ನಿಮ್ಗೇನೋ ಒಂದು ಮಾರ್ಗದರ್ಶನ ಕೊಡ್ತಾ ಇದ್ದೀನಿ, ಅದಕ್ಕೆ ನೀವು ನನಗೆ ಹಣದ ರೂಪದಲ್ಲಿ ಶಕ್ತಿಯನ್ನ ಹಿಂತಿರುಗಿಸಿ ಕೊಡ್ತಾ ಇದ್ದೀರಾ. ಶಕ್ತಿಯ ವಿನಿಮಯ ಆಗ್ತಾನೇ ಇರುತ್ತೆ ಪ್ರಕೃತಿಯಲ್ಲಿ. ಎಲ್ಲೇ ನೋಡಿ ನೀವು ಶಕ್ತಿಯ ವಿನಿಮಯ ಆಗ್ತಾ ಇದ್ರೇನೆ ಆ ಸಮತೋಲನ ಇರೋದು. ಹಾಗಾಗಿ ಅದರಲ್ಲೇ ಮುಜುಗರ ಬರ್ತಾ ಇದೆ, ಅದರಲ್ಲೇ ಒಂದು ಸಂಕೋಚ ಬರ್ತಾ ಇದೆ, ಹಣದ ಬಗ್ಗೆ ಮಾತಾಡೋದಕ್ಕೆ ನಿಮ್ಗೆ ಬೇಜಾರಾಗ್ತಾ ಇದೆ, ಭಯ ಆಗ್ತಾ ಇದೆ, ಬೇಸರ ಆಗ್ತಾ ಇದೆ, ಆ ಸಂಕೋಚ ಆಗ್ತಿದೆ ಅಂದ್ರೆ ಅಲ್ಲಿ ನಿಮ್ಮ ಅಹಂಕಾರ ಹೆಚ್ಚಾಗಿದೆ.
ಇದು ಸ್ವಲ್ಪ ಒಪ್ಕೊಳ್ಳೋದಕ್ಕೆ ನನಗೂ ಕೂಡ ಕಷ್ಟವಾಗಿತ್ತು ಮೊದಲು, ಬಟ್ ಈಗ ಅದೇ ಹೇಳದ್ನಲ್ಲ, ಹೀಲಿಂಗ್ ಮಾಡ್ತಾ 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 ಇದು ನನ್ಗೆ ಅರ್ಥ ಆಗಿದೆ. ಬಾಂಧವ್ಯಗಳು ಬೆಳಿಬೇಕು ಅಂದ್ರೆ ಈ ಹಣನೂ ಶಕ್ತಿ ಒಂದಾಗ್ಬೇಕು. ಇದು ನನ್ನ ಹಣ, ಇದು ನನ್ನದು, ಇದು ನಿನ್ನದು ಅನ್ನೋ ಆಲೋಚನೆಯಲ್ಲಿ ಆ ಬಾಂಧವ್ಯ ದೊಡ್ಡದಾಗಿ ಬೆಳೆಯೋದಕ್ಕೆ ಸಾಧ್ಯ ಇಲ್ಲ. ಪೈಪೋಟಿ ಬೇಕು, ಗಂಡ ಹೆಂಡತಿ ಮಧ್ಯೆ ಒಂದು ಕಾಂಪಿಟೇಷನ್ ಇರೋದು ಒಳ್ಳೇದೇ, ಇಬ್ಬರು ಒಬ್ರಿಗೊಬ್ರು ಪೂರಕವಾಗಿ ಕಾಂಪೀಟ್ ಮಾಡ್ತಾ ಜೀವನದಲ್ಲಿ ಬೆಳೀತಾ ಹೋಗ್ಬೋದು. ಆದರೆ ಇದು ಗಂಡನ ಹಣ, ಇದು ನನ್ನ ಹಣ ಅನ್ನೋ ಒಂದು ಆ ನಕಾರಾತ್ಮಕ ರೂಪದಲ್ಲಿ ಆ ಒಂದು ಭೇದ ಬಂದ್ರೆ ಆ ಬಾಂಧವ್ಯ ಇನ್ನೂ ಬಲವಾಗೋದು, ಇನ್ನೂ ಸ್ಟ್ರಾಂಗ್ ಆಗೋದು ಖಂಡಿತ ಸಾಧ್ಯ ಇಲ್ಲ. ಬಹುಶಃ ಇದು ಕೂಡ ಇವತ್ತು ಬಹಳಷ್ಟು ಆ ಸಣ್ಣ ಸಣ್ಣ ವಯಸ್ಸಿನಲ್ಲೇ ಬಹಳಷ್ಟು ಜನ ಡೈವರ್ಸ್ಗಳನ್ನ ಆಗ್ತಾ ಇದ್ದಾರೆ, ಬಾಂಧವ್ಯದಲ್ಲಿ ಬೇರೆ ಬೇರೆ ಆಗ್ತಿದ್ದಾರೆ. ಇದು ಕೂಡ ಒಂದು ಬಹಳ ಮುಖ್ಯವಾದ ಕಾರಣ. ಒಂದು ಆ ಇದರ ಬಗ್ಗೆ ನಾನು ಮತ್ತೊಂದು ವಿಡಿಯೋನಲ್ಲಿ ಒಂದು ಶೋನೇ ಇದರ ಬಗ್ಗೆ ಮಾಡ್ಬೇಕು ಅಂತ ಅನ್ಕೊಳ್ತಿದ್ದೀನಿ, ಬಾಂಧವ್ಯಗಳ ಬಗ್ಗೆ. ಯಾಕಂದ್ರೆ ಇವತ್ತು ಭಾರತ ಬಂದ್ಬಿಟ್ಟು ಒಂದು ಯುವ ಜನಾಂಗದ ದೇಶ, ಬಹಳಷ್ಟು ಯುವಕರು ಯುವತಿಯರು ಇರುವಂತಹ ಒಂದು ದೇಶ. ಆದರೆ ಈ ಬಾಂಧವ್ಯಗಳ ಬಗ್ಗೆ, ಆ ಒಂದು ಹೆಣ್ಣು ಗಂಡಿಗಿರುವ ಆ ಬಾಂಧವ್ಯದ ಮಹತ್ವದ ಬಗ್ಗೆ ಬಹಳಷ್ಟು ಸ್ಪಷ್ಟನೆ ಬೇಕಿದೆ ಇವತ್ತು ಜಗತ್ತಿಗೆ. ಸೊ ಇದರ ಬಗ್ಗೆ ಒಂದು ಹೊಸ ಸೀರೀಸ್ ಅನ್ನೇ ಮಾಡೋಣ ಅಂತ ಅನ್ಕೊಂಡಿದೀನಿ. ಆದ್ರೆ ಈ ಒಂದು ವಿಷಯವನ್ನ ಈ ವಿಡಿಯೋನಲ್ಲಿ ನಿಮ್ಮೆಲ್ಲರಿಗೂ ಹಂಚ್ಕೋಬೇಕು ಅಂತ ಅನ್ನಿಸ್ತು. ಇನ್ನು ಮುಂದೆ ನಿಮಗೆ ಯಾವಾಗಲಾದರೂ ಯಾವಾಗಲಾದರೂ ಇದು ನನ್ನ ಹಣವಲ್ಲ, ನನ್ನ ಗಂಡನ ಹಣ, ಅದನ್ನ ಕೇಳೋದಕ್ಕೆ ನನಗೆ ಬೇಜಾರಾಗುತ್ತೆ, ನನ್ನ ಮನ್ಸಿಗೆ ನೋವಾಗುತ್ತೆ, ಅವ್ರನ್ನ ನಾನು ಬೇಡ್ಕೊಂಡಂಗ ಆಗುತ್ತೆ, ಈ ರೀತಿ ಎಲ್ಲ ಅನ್ನಿಸ್ತಾ ಇದ್ರೆ ದಯವಿಟ್ಟು ಅದಕ್ಕೆ ಹೀಲಿಂಗ್ ಮಾಡಿ, ಹೋ ಪೋನೋ ಪೋನೋ ಮಾಡಿ. ಗಂಡನ ಹಣ ನನ್ನ ಹಣ, ಈ ಅಫರ್ಮೇಶನ್ ಅನ್ನ ಹೇಳಿ. ಹಣ ಶಕ್ತಿ, ಶಕ್ತಿಯ ಮಟ್ಟದಲ್ಲಿ ನಾವೆಲ್ಲ ಒಂದೇ. ಹಾಗಾಗಿ ಹಣ ಇಲ್ಲಿಂದ ಬರ್ಲಿ, ಇಲ್ಲಿಂದ ಬರ್ಲಿ, ಎಲ್ಲಿಂದ ಬಂದ್ರು ನಾನು ಪ್ರೀತಿಯಿಂದ ಸ್ವೀಕರಿಸ್ತೀನಿ. ಹಣದ ಅಗತ್ಯ ಇದ್ದಾಗ ನಾನು ಬಹಳ ಸ್ಪಷ್ಟವಾಗಿ, ಧೈರ್ಯವಾಗಿ, ಸಂಕೋಚವಿಲ್ಲದೆ ಕೇಳ್ತೀನಿ. ಕೊಟ್ರೆ ಒಳ್ಳೇದು, ಕೊಡ್ಲಿಲ್ಲ ಅಂದ್ರೆ ಒಳ್ಳೇದು, ಅದ್ರಲ್ಲಿ ಬೇಜಾರು ಪಟ್ಕೊಳ್ಳೋದೇನೂ ಇಲ್ಲ. ಅದೇ ರೀತಿ ನಾನು ಒಬ್ಬರಿಗೆ ಹಣವನ್ನ ಕೊಡ್ಬೇಕಾದ್ರೆ ಕೂಡ ಸಂತೋಷವಾಗಿ ಪ್ರೀತಿಯಿಂದ ಕೊಡ್ತೀನಿ. ಪ್ರೀತಿಯಿಂದ ಹೋಗ್ಲಿ, ಪ್ರೀತಿಯಿಂದ ಅದು ಬೆಳೀಲಿ. ನಾನು ಇನ್ನೊಬ್ಬರಿಗೆ ಕೊಡುವ ಹಣ ಪ್ರೀತಿಯಿಂದ ನನ್ನಿಂದ ಅದು ಹೋಗೋದಕ್ಕೂ ನಾನು ಬೀಳ್ ಮಾಡ್ಕೊಡ್ತೀನಿ. ಆ ಹಣವನ್ನ ಬೆಳಿಲಿ ಬೆಳೀಲಿ ಅಂತ ಕೂಡ ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ. Go with love, grow with love. ಹಣವನ್ನ ಪಡ್ಕೋಬೇಕಾದ್ರೇನು ಯಾವ ರೀತಿಯ ಸಂಕೋಚನೂ ಪಡ್ಕೋಬೇಡಿ. ಹಣವನ್ನ ಕೊಡ್ಬೇಕಾದ್ರೇನು ಯಾವ ರೀತಿಯ ನಕಾರಾತ್ಮಕ ಭಾವನೆ ಇಟ್ಕೊಂಡು ಕೊಡಬೇಡಿ. ಮುಖ್ಯವಾಗಿ ಸಂಬಂಧಗಳಲ್ಲಿ, ಗೆಳೆತನದಲ್ಲಿ, ಬಾಂಧವ್ಯಗಳಲ್ಲಿ ಹಣದ ಬಗ್ಗೆ ನೀವು ಎಷ್ಟು ಸ್ಪಷ್ಟವಾಗಿ, ಎಷ್ಟು ಪ್ರೀತಿಯಿಂದ, ಎಷ್ಟು ಸಕಾರಾತ್ಮಕವಾಗಿ ನಿಮ್ಮ ಒಡನಾಟಗಳನ್ನು, ವ್ಯವಹಾರಗಳನ್ನು ಇಟ್ಕೊಳ್ತೀರೋ ಅಷ್ಟು ನಿಮ್ಮ ಜೀವನದಲ್ಲಿ ಸಂತೋಷದ ಹಣ, ಹ್ಯಾಪಿ money ಬರೋದಕ್ಕೆ ಶುರುವಾಗುತ್ತೆ. ಹಣದ ಜೊತೆ ನಿಮ್ಮ ಬಾಂಧವ್ಯ ಸರಿ ಹೋದ್ರೆ ನಿಮ್ಮ ಬಾಂಧವ್ಯಗಳಲ್ಲಿ, ನಿಮ್ಮ ಸಂಬಂಧಗಳಲ್ಲಿ, ನಿಮ್ಮ ವೃತ್ತಿ ಜೀವನದಲ್ಲಿ ಮತ್ತೆ ನಿಮ್ಮ ಆರೋಗ್ಯದಲ್ಲಿ ಕೂಡ ಆ ಬಾಂಧವ್ಯದ ಸಕಾರಾತ್ಮಕ ಶಕ್ತಿ ತುಂಬುತ್ತಾ ಹೋಗುತ್ತೆ. ಆ ಹಣದ ಬಾಂಧವ್ಯದ ಸಕಾರಾತ್ಮಕ ಶಕ್ತಿ ಮತ್ತೆ ಪ್ರತಿಯೊಂದು ಕ್ಷೇತ್ರದಲ್ಲೂ ನೀವು ಯಶಸ್ಸನ್ನ ಕಾಣೋದಕ್ಕೆ ಶುರು ಮಾಡ್ತೀರಾ.
ಹಾಗಾಗಿ ಈ ಗೆಳತಿಗೆ ನಾನು ಹೇಳೋದು, ಮೊದಲು ನನ್ನ ಗಂಡನ ಹಣ ನನ್ನ ಹಣವೇ. ಎಲ್ಲಿಂದ ಹಣ ಬಂದರೂ ಅದನ್ನ ನಾನು ಪ್ರೀತಿಯಿಂದ ಸ್ವೀಕರಿಸ್ತೀನಿ. ಹಣವನ್ನ ಕೇಳೋದಕ್ಕೆ ನಾನು ಯಾವತ್ತೂ ಬೇಜಾರು ಪಡಲ್ಲ. ಹಣವನ್ನ ಬೇ ನನಗೆ ಅಗತ್ಯ ಇದ್ರೆ ಹಣವನ್ನ ಕೇಳ್ತೀನಿ. ನಾಳೆ ನನಗೆ ಹಣ ಬಂದ್ರೆ ನಾನು ಅವ್ರಿಗೆ ಸಹಾಯ ಮಾಡ್ತೀನಿ. ಇವತ್ತು ಗಂಡನ ಹಣವನ್ನ ನಾನ್ ತಗೊಳ್ತೀನಿ, ನಾಳೆ ನಾನ್ ದುಡಿದ್ರೆ ಗಂಡನಿಗೆ ನಾನ್ ಕೊಡ್ತೀನಿ. ಆ ಶಕ್ತಿಯ ವಿನಿಯೋಗ ಮಾಡೋದ್ರಲ್ಲಿ ನಾನು ಯಾವ ರೀತಿಯ ಮುಜುಗರಾನೋ, ಯಾವ ರೀತಿಯ ಒಂದು ಬೇಸರನೋ, ಯಾವ ರೀತಿಯ ಒಂದು ಸಂಕೋಚನೋ ನಾನು ಪಡೋದಿಲ್ಲ. ನೀವು ಧೈರ್ಯವಾಗಿ ನಿಮ್ಮ ಸಂಬಂಧಿಕರಲ್ಲಿ, ನಿಮ್ಮ ಗೆಳೆಯರಲ್ಲಿ, ನಿಮ್ಮ ನೆಂಟರಲ್ಲಿ ಎಲ್ಲರಲ್ಲೂ ಹಣವನ್ನ ಕೇಳೋದಕ್ಕೆ, ಹಣವನ್ನ ಕೊಡೋದಕ್ಕೆ ನೀವು ಆ ಬಾಂಧವ್ಯವನ್ನ ಸರಿ ಮಾಡ್ಕೊಳ್ಳಿಲ್ಲ ಅಂದ್ರೆ ಅದು ಹಣದ ಜೊತೆ ನಿಮ್ಮ ಬಾಂಧವ್ಯ ಸರಿಯಾದಾಗ ಇದೆಲ್ಲ ಆಟೋಮೆಟಿಕ್ ಆಗಿ ಸರಿ ಹೋಗುತ್ತೆ. ಹಣವನ್ನ ನೀವು ಶಕ್ತಿಯಾಗಿ ನೋಡಿದಾಗ, ಹಣಕ್ಕೆ ನೀವು ಗೌರವ ಕೊಟ್ಟಾಗ ಈ ಎಲ್ಲಾ ಬಾಂಧವ್ಯಗಳು ತನ್ನಷ್ಟಕ್ಕೆ ತಾನೇ ಸರಿ ಹೋಗುತ್ತೆ. ಆದ್ರೆ ಇದನ್ನ ಸರಿ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಯಾಕಂದ್ರೆ ಜೀವನದಲ್ಲಿ ನಾವು ಹಣವನ್ನ ಆಕರ್ಷಿಸ್ಬೇಕು, ದೊಡ್ಡ ಮಟ್ಟದಲ್ಲಿ ಆರ್ಥಿಕವಾಗಿ ನಾವು ಬೆಳಿಬೇಕು ಅಂದ್ರೆ ಹಣದ ಜೊತೆ ಈ ಸಣ್ಣ ಸಣ್ಣ ಸಮಸ್ಯೆಗಳು, ಇದು ಸಣ್ಣ ಸಮಸ್ಯೆ ಅಲ್ಲ, ದೊಡ್ಡ ಸಮಸ್ಯೆನೇ. ಆದ್ರೆ ಈ ಸಮಸ್ಯೆಗಳನ್ನ ನಾವು ಸರಿ ಮಾಡ್ಕೊಳ್ಳಿಲ್ಲ ಅಂದ್ರೆ ನಾವು ಆರ್ಥಿಕವಾಗಿ ಏಳಿಗೆಯನ್ನ ಹೊಂದಲು ಸಾಧ್ಯವಿಲ್ಲ ಗೆಳೆಯರೇ. ಇದು ನನ್ನಲ್ಲೂ ಇದ್ದಂತಹ ಒಂದು ಬಹುದೊಡ್ಡ ಸಮಸ್ಯೆ. ನನಗೆ ಬಹಳಷ್ಟು ಅದ್ಭುತವಾದ ವಿಷಯಗಳು ನನ್ನ ಜೀವನದಲ್ಲಿ ನಡೆದಿದೆ. ಆದ್ರೆ ಆರ್ಥಿಕವಾಗಿ ನಾನು ಅಂದುಕೊಂಡ ಮಟ್ಟಕ್ಕೆ ನನಗೆ ಯಶಸ್ಸು ಸಿಗ್ತಾ ಇರ್ಲಿಲ್ಲ. ಅದಕ್ಕೆ ಒಂದು ಮುಖ್ಯವಾದ ಕಾರಣ ಒಂದು ಮಿಡಲ್ ಕ್ಲಾಸ್ ಕುಟುಂಬದಿಂದ ಬಂದಿರೋದು. ಹಣದ ಹಣವನ್ನ ಬಹಳಷ್ಟು ವರ್ಷ ನಾವು ಅಷ್ಟೊಂದು ಹಣದ ಬಗ್ಗೆ ಒಡನಾಟ ಇರ್ಲಿಲ್ಲ, ಬರೀ ಓದೋದ್ರ ಮೇಲೆ ಫೋಕಸ್ ಮಾಡ್ತಾ ಇದ್ದಿದ್ದು. ಹಾಗಾಗಿ ಯಾವಾಗ ಹಣ ದುಡಿಯೋದಕ್ಕೆ ಸ್ಟಾರ್ಟ್ ಮಾಡಿದೆ, ಆ ಹಣದ ಜೊತೆ ಬಾಂಧವ್ಯ ಬಹಳಷ್ಟು ಸಮಸ್ಯೆಗಳಿತ್ತು, ಅಲ್ಲಿ ಬಹಳಷ್ಟು ನಕಾರಾತ್ಮಕ ಶಕ್ತಿ ಇತ್ತು. ಅದೇ ನನ್ನ ಒಂದು ಪಯಣದಲ್ಲಿ ದೊಡ್ಡ ಅಹ್ ಒಂದು ಅಡಚಣೆಯಾಗಿ ನಿಂತಿತ್ತು. ಯಾವಾಗ ಈ ಆಕರ್ಷಣೆಯ ನಿಯಮ ನನಗೆ ಅರ್ಥ ಆಯ್ತು, ಯಾವಾಗ ನನ್ನ ಗುರುಗಳಿಂದ ನಾನು ಈ ವಿಷಯಗಳ ಬಗ್ಗೆ ಒಂದು ಸ್ಪಷ್ಟನೆಯನ್ನ ಹೊಂದೋದಕ್ಕೆ ಶುರು ಮಾಡಿದೆ, ಆಗ ನನ್ನ ಬಾಂಧವ್ಯ, ಹಣದ ಜೊತೆ ಇರುವ ಬಾಂಧವ್ಯ ಆ ನಿಧಾನಕ್ಕೆ ಸರಿ ಹೋಗ್ತಾ ಹೋಯ್ತು. ಅಫ್ಕೋರ್ಸ್ ಇನ್ನೂ ಆ ಪಯಣ ನಡೀತಾನೇ ಇದೆ. ಹಾಗಾಗಿ ನನಗೆ ಸಿಕ್ಕ ಕೆಲವು ಸ್ಪಷ್ಟನೆಯನ್ನ ನಾನು ನಿಮ್ಗೂ ಕೊಟ್ಟಿದ್ದೀನಿ. ಇದು ನಿಮ್ಗೆ ಅರ್ಥ ಆಯ್ತು ಅನ್ಸುತ್ತೆ. ಇದನ್ನ ನೀವು ಬರೀ ಇಂಟೆಲೆಕ್ಚುअಲ್ ಆಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಇದನ್ನ ಹೀಲಿಂಗ್ ಮಾಡ್ತಾ ಹೋಗಿ, ಅಫರ್ಮೇಷನ್ಸ್ ಹೇಳ್ತಾ ಹೋಗಿ, ಅದಕ್ಕೆ ಸಕಾರಾತ್ಮಕ ಶಕ್ತಿಯನ್ನ ಕೊಡ್ತಾ ಹೋಗಿ. ಆದಷ್ಟು ಬೇಗ ನಿಮ್ಗೆ ಆ ಏಕತ್ವ ಫೀಲ್ ಆಗುತ್ತೆ. ಇದು ನನ್ನ ಹಣ, ಇದು ಪ್ರಕೃತಿಯಲ್ಲಿರುವ ಎಲ್ಲಾ ಸಂಪತ್ತು ನನಗೆ ಪಡ್ಕೊಳ್ಳೋ ಅರ್ಹತೆ ಇದೆ. ಈ ಪ್ರಕೃತಿಯಲ್ಲಿರುವ ಪ್ರತಿಯೊಬ್ಬರಿಗೂ ಈ ಪ್ರಕೃತಿಯಲ್ಲಿರುವ ಸಮೃದ್ಧಿಯನ್ನ ಅನುಭವಿಸೋ ಆ ಅರ್ಹತೆ ಇದೆ. ಆ ಅರ್ಹತೆನ ನಾವು ಮೊದಲು ಫೀಲ್ ಮಾಡ್ಬೇಕು. ಅಯ್ಯಯ್ಯೋ, ಇದು ಅವ್ರ ಹಣ, ನಾವ್ ಹೆಂಗೆ ಇದನ್ನ ಬಳಸ್ಕೊಳಕ್ಕಾಗತ್ತೆ? ಗೆಳೆಯರೇ, ನಾನ್ ಮೋಸ ಮಾಡಿ ಅಂತ ಹೇಳ್ತಿಲ್ಲ, ಕಿತ್ಕೊಳ್ಳಿ ಅಂತ ಹೇಳ್ತಿಲ್ಲ. ಅವ್ರಿಗೆ ಹೇಳಿ, ಇದು ನನಗೂ ಈಗ ನಿಮ್ಮ ಅದೇ ಇದು ಗಂಡ ಹೆಂಡತಿಯ ಸಂಬಂಧ ಅಂತ ಬಂದಾಗ ನಿಮ್ಮ ಗಂಡನ ಹಣ ನನ್ನ ಹಣ, ನನ್ನ ಹಣ ಅವರ ಹಣ.
ಕೊಡೋದ್ರಲ್ಲೂ ನೀವು ಖುಷಿಯಾಗಿ ಕೊಡಿ, ಪಡ್ಕೊಳ್ಳೋದ್ರಲ್ಲೂ ಖುಷಿಯಾಗಿ ಪಡ್ಕೊಳ್ಳಿ. ಆವಾಗ ಆ ಒಂದು ಬಾಂಧವ್ಯನೂ ಬೆಳೆಯುತ್ತೆ. ಬಾಂಧವ್ಯನ ಬೆಳೆಸೋದಲ್ವಾ ಮದ್ವೆನಲ್ಲಿ ಉದ್ದೇಶ ಏನು? ಆ ಬಾಂಧವ್ಯವನ್ನ ಬೆಳೆಸೋದು. ಆದ್ರೆ ಯಾವಾಗ ಇದು ನನ್ನ ಹಣ, ಅದು ಅವರ ಹಣ ಅನ್ನೋ ಭಾವನೆ ಇರುತ್ತೆ, ಆ ಬಾಂಧವ್ಯ ನಿಧಾನಕ್ಕೆ ಹಾಳಾಗ್ತಾ ಹೋಗುತ್ತೆ. ಬಾಂಧವ್ಯವನ್ನ ಬೆಳೆಸ್ಬೇಕು ಅಂದ್ರೆ ಎಲ್ಲಾ ವಿಷಯದಲ್ಲೂ, ನಾಲ್ಕು ಕ್ಷೇತ್ರದಲ್ಲೂ ನಾವು ಒಂದಾಗ್ಬೇಕು. ನನ್ನ ಆರೋಗ್ಯ ನನ್ನ ಹೆಂಡತಿ ಆರೋಗ್ಯ, ನನ್ನ ಹೆಂಡತಿ ಆರೋಗ್ಯ ನನ್ನ ಆರೋಗ್ಯ, ನನ್ನ ಕಷ್ಟಗಳು ನನ್ನ ಹೆಂಡತಿಗೂ ಅದು ಕಷ್ಟನೇ, ನನ್ನ ಹೆಂಡತಿಯ ಕಷ್ಟಗಳು ನನ್ನದು ಕಷ್ಟಗಳೇ. ಆಗ್ಲೇ ತಾನೇ ಆ ಬಾಂಧವ್ಯ ಒಂದಾಗೋದು. ಇದರ ಬಗ್ಗೆ ಯೋಚಿಸಿ, ಏನನ್ನಿಸ್ತು ನಿಮಗೆ, ಇದರಿಂದ ಏನು ಕಲಿಕೆಗಳು ಸಿಕ್ತು, ಇದು ನಿಮ್ಮ ಜೀವನದಲ್ಲಿ ಹೇಗೆ ಸಹಾಯ ಮಾಡ್ತು ಈ ಜ್ಞಾನ ಅನ್ನೋದನ್ನ ನನಗೆ ಕಮೆಂಟ್ ನಲ್ಲಿ ತಿಳಿಸಿ. ಮತ್ತೆ ಮುಖ್ಯವಾಗಿ ಯಾರಿಗೆಲ್ಲ ಆ ಒಂದು ತುರ್ತು ಎಮರ್ಜೆನ್ಸಿ ಅಂತ ಏನ್ ಹೇಳ್ತೀವಿ, ತುರ್ತು ಸಮಸ್ಯೆಗಳಿದೆಯೋ, ಸರ್ ನನಗೆ ಸೂಸೈಡ್ ಮಾಡ್ಕೊಳ್ಳೋ ತರ ಅನ್ನಿಸ್ತಾ ಇದೆ, ತುಂಬಾ ಲಾಸ್ ಆಗಿದೆ ಬಿಸ್ನೆಸ್ ಅಲ್ಲಿ, ನಂಗೆ ಯಾರ ಒಬ್ಬರ ಹತ್ರ ಮಾತಾಡಿ ಸ್ವಲ್ಪ ಸಹಾಯ ಬೇಕಿದೆ ಅನ್ನೋರು ನನ್ನ ಲೈಫ್ ಕೋಚಿಂಗ್ ಸೆಷನ್ ಲಿಂಕ್ ಹಾಕಿದ್ದೀನಿ. ಒನ್ ಆನ್ ಒನ್ ನಾವು ಮಾತಾಡ್ಬೋದು. ಮತ್ತೆ ನಮ್ಮ ಹೀಲಿಂಗ್ ಬೂಟ್ ಕ್ಯಾಂಪ್ಗಳು, ಉಚಿತ ಹೀಲಿಂಗ್ ಬೂಟ್ ಕ್ಯಾಂಪ್ಗಳು, ಮೂರು ದಿನಗಳ ಬೂಟ್ ಕ್ಯಾಂಪ್ಗಳು ಸತತವಾಗಿ ನಡೀತಾ ಇದೆ. ಸೊ ಯಾರಿಗೆಲ್ಲ ಹೀಲಿಂಗ್ ನ ಅಗತ್ಯ ಇದೆ ನೀವು ಕೂಡ ಅದಕ್ಕೆ ಸೈನ್ ಅಪ್ ಮಾಡ್ಬೋದು. ಆ ಲಿಂಕ್ ಕೂಡ ಕೆಳಗಿದೆ. ಮತ್ತೆ ನಮ್ಮ ಸುಖಮಯ ಶ್ರೀಮಂತರ ಸಂಘ, ಅದರ ಲಿಂಕ್ ಕೂಡ ಕೆಳಗಿದೆ. ಅದನ್ನು ನೀವು ಜಾಯ್ನ್ ಆಗಿ ಅಲ್ಲಿರೋ ಗೂಗಲ್ ಫಾರ್ಮ್ ಅಲ್ಲಿ ನನ್ನ ನಿಮ್ಮ ಪ್ರಶ್ನೆಗಳನ್ನ ಕೇಳ್ಬೋದು. ಸೊ ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ this is OrangeKannadaka Vihaan signing off. ಧನ್ಯವಾದಗಳು ಗೆಳೆಯರೇ.